ವೀಕ್ಷಕರೇ ನಮಸ್ಕಾರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ಸಿರಿಲ್ ರಂಪೋಸಾ ಅವರನ್ನು ಸುದ್ದಿ ಚಾನೆಲ್ಗಳ ಮುಂದೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ವಿಡಿಯೋ ವೈರಲ್ ಆಗಿತ್ತು. ಬಿಳಿಯ ರೈತರನ್ನು ಅವರ ಜಮೀನುಗಳಿಂದ ಹೊರಹಾಕಲಾಗುತ್ತಿದೆ ಮಾತ್ರವಲ್ಲ, ಅವರನ್ನು ಕೊಲ್ಲಲಾಗುತ್ತಿದೆ ಎಂದು ಟ್ರಂಪ್ ಆಪಾದಿಸಿದರು. ಅಮೆರಿಕದಲ್ಲೂ ಯಾವುದೇ ನಾಚಿಕೆ ಮತ್ತು ಹೇಸಿಗೆ ಇಲ್ಲದೆ ಬಹಿರಂಗವಾಗಿ ಬಿಳಿಯರ ಶ್ರೇಷ್ಠತೆಯನ್ನು ಟ್ರಂಪ್ ಎತ್ತಿ ಹಿಡಿದಿದ್ದಾರೆ. ಈ ವಿಡಿಯೋ ನೋಡಿದ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಆಫ್ರಿಕನ್ ಅಧ್ಯಯನ ಕೇಂದ್ರದ ಎಮಿರಿಟಸ್ ಪ್ರೊಫೆಸರ್ ವಿಲಿಯಂ ಬೆನಾರ್ಟ್ ಅವರು ಟ್ರಂಪ್ ಆಪಾದನೆಗಳಿಗೆ ತಲೆಬುಡವಿಲ್ಲ ಎಂದು ತಳ್ಳಿಹಾಕಿದ್ದಾರೆ. ಇಸ್ರೇಲಿಗಳು ಪ್ಯಾಲೆಸ್ತೇನಿಯರ ಜನಾಂಗೀಯ ಹತ್ಯೆ ನಡೆಸಿದ್ದಾರೆಂಬುದು ದಕ್ಷಿಣ ಆಫ್ರಿಕಾದ ನಿಲುವು. ಈ ಕುರಿತು ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಬಾಗಿಲನ್ನು ಬಡಿದಿತ್ತು. ಅಮೆರಿಕ ಮೊದಲಿನಿಂದಲೂ ಇಸ್ರೇಲನ್ನು ಬೆಂಬಲಿಸ್ತಾ ಬಂದಿದೆ. ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಈ ಬೆಂಬಲ ಮತ್ತಷ್ಟು ಗಟ್ಟಿಯಾಗಿದೆ. ಪ್ಯಾಲೆಸ್ತೇನಿಯರನ್ನ ಬೆಂಬಲಿಸಿರುವ ದಕ್ಷಿಣ ಆಫ್ರಿಕಾದ ನೀತಿಯ ಕುರಿತು ಟ್ರಂಪ್ ಕೋಪದಿಂದ ಕುದಿದಿದ್ದಾರೆ. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ಸಿರಿಲ್ ರಂಪೋಸಾ ಅವರನ್ನ ತರಾಟೆಗೆ ತೆಗೆದುಕೊಂಡ ದರ್ಪ ದುರಹಂಕಾರದ ಹಿಂದೆ ಈ ಇಸ್ರೇಲ್ ಪ್ಯಾಲೆಸ್ತೇನಿ ರಾಜಕಾರಣವು ಕೆಲಸ ಮಾಡಿದೆ. ಇತಿಹಾಸವನ್ನು ತಲೆಕೆಳಗಾಗಿ ನೋಡುವ ಹುನ್ನಾರವಿದು. ವರ್ಣಭೇದ ನೀತಿಯಡಿ ಬಿಳಿಯರ ಸರ್ಕಾರವು ದಕ್ಷಿಣ ಆಫ್ರಿಕಾದ ಕಪ್ಪು ಜನರನ್ನು ಅವರ ನೆಲದಿಂದಲೇ ಒಕ್ಕಲೆಬ್ಬಿಸಿತು. ಈ ನೀತಿ ಅಂತ್ಯಗೊಂಡದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಆಗಲೂ ದಕ್ಷಿಣ ಆಫ್ರಿಕಾ ಜಮೀನುಗಳ ಮೇಲೆ ಬಿಳಿಯರ ಕಪಿಮುಷ್ಟಿ ಸಡಿಲಾಗಿರಲಿಲ್ಲ. ಗ್ರಾಮೀಣ ಭಾಗದ ಕೊಂಚ ಜಮೀನು ಮಾತ್ರವೇ ಕಪ್ಪು ಜನರ ಕೈಯಲ್ಲಿತ್ತು. ಬಿಳಿಯರ ಜಮೀನುಗಳಲ್ಲಿ ಕೃಷಿ ಕಾರ್ಮಿಕ ಸೇನೆಯೇ ದುಡಿಯುತ್ತಿತ್ತು. ಕಪ್ಪು ಜನರ ಹೊಸ ಸರ್ಕಾರ ಭೂ ಸುಧಾರಣೆಗಳಿಗೆ ಆದ್ಯತೆ ನೀಡಿತು. ಜಮೀನುಗಳನ್ನು ಬಿಳಿಯರು ಸ್ವಇಚ್ಛೆಯಿಂದ ಮಾರುವ ಮತ್ತು ಕಪ್ಪು ಜನರು ಸ್ವಇಚ್ಛೆಯಿಂದ ಖರೀದಿಸುವ ಶಾಂತಿಯುತ ಸ್ವರೂಪವನ್ನು ಈ ಭೂ ಸುಧಾರಣೆ ಹೊಂದಿತ್ತು. ದಕ್ಷಿಣ ಆಫ್ರಿಕಾ ಮುಂಚಿನಿಂದಲೂ ಹಿಂಸಾತ್ಮಕ ನಾಡು. ಹತ್ಯೆಗಳು, ಹಿಂಸಾತ್ಮಕ ಅಪರಾಧಗಳು ಅಲ್ಲಿ ಸರ್ವೇ ಸಾಮಾನ್ಯ. ವರ್ಣಭೇದ ನೀತಿ ಕೊನೆಯಾದ ನಂತರವೂ ಈ ಪರಿಸ್ಥಿತಿ ಬದಲಾಗಲಿಲ್ಲ. ಒಟ್ಟು ಅಪರಾಧಗಳಿಗೆ ಹೋಲಿಸಿದರೆ ಬಿಳಿಯರ ಮೇಲಿನ ಹಲ್ಲೆಗಳು ಮತ್ತು ಹತ್ಯೆಗಳ ಪ್ರಮಾಣ ಬಹಳ ಕಡಿಮೆ. ದಕ್ಷಿಣ ಆಫ್ರಿಕಾವನ್ನು ಆಳುತ್ತಿದ್ದ ಬಿಳಿಯರು ಕಪ್ಪು ಜನರ ಸರ್ಕಾರವನ್ನು ಸಹಿಸ್ತಿರಲಿಲ್ಲ. ಇನ್ನು ದಕ್ಷಿಣ ಆಫ್ರಿಕಾದಲ್ಲೇ ಹುಟ್ಟಿ ಬೆಳೆದ ಎಲನ್ ಮಾಸ್ಕ್ನಂತಹ ಬಲಪಂಥೀಯರು ಕಪ್ಪು ಜನರ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಹಲವು ಸಲ ಮಿಥ್ಯ ಪ್ರಚಾರಗಳನ್ನ ನಡೆಸಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಆರ್ಥಿಕ ವರ್ಣಭೇದ ನೀತಿ ಈಗಲೂ ಅಳಿದಿಲ್ಲ. ಜಮೀನು, ಅವಕಾಶಗಳು ಹಾಗೂ ನೈಸರ್ಗಿಕ ಸಂಪನ್ಮೂಲಗಳು ಈಗಲೂ ಕಪ್ಪು ಜನರ ಕೈಗೆಟುಕಿಲ್ಲ. ಬಿಳಿಯರ ಪ್ರಮಾಣ ದಕ್ಷಿಣ ಆಫ್ರಿಕಾದ ಒಟ್ಟು ಜನಸಂಖ್ಯೆಯ ಏಳರಷ್ಟು ಮಾತ್ರ. ಆದರೆ ದೇಶದ ಶೇಕಡ ಎಪ್ಪತ್ತರಷ್ಟು ಜಮೀನು ಈಗಲೂ ಬಿಳಿಯರ ಕೈವಶದಲ್ಲಿದೆ. ಕಾರ್ಪೊರೇಟ್ ಕಂಪನಿಗಳ ಶೇಕಡ ಅರವತ್ತೆರಡರಷ್ಟು ಆಡಳಿತಾತ್ಮಕ ಹುದ್ದೆಗಳು ಬಿಳಿಯರ ಕೈಯಲ್ಲಿವೆ. ಕಪ್ಪು ಜನರಿಗೆ ದಕ್ಕಿರುವ ಪ್ರಮಾಣ ಶೇಕಡ ಹದಿನೇಳರಷ್ಟು. ಆದರೂ ಬಿಳಿಯ ಆಫ್ರಿಕನ್ನರು ಅಪಾಯದಲ್ಲಿ ಬದುಕಿದ್ದಾರೆ, ಸಂಕಟಕ್ಕೆ ಸಿಲುಕಿದ್ದಾರೆ ಎಂಬ ಮಿಥ್ಯೆ ಪ್ರಚಾರವನ್ನು ಈಗಲೂ ನಡೆಸಲಾಗ್ತಿದೆ. ದಕ್ಷಿಣ ಆಫ್ರಿಕಾದಲ್ಲಿ ಕಾರ್ಯನಿರ್ವಹಿಸುವ ಕಂಪನಿಗಳ ಒಡೆತನದಲ್ಲಿ ಕಪ್ಪು ಜನರ ಪಾಲು ಶೇಕಡ ಮೂವತ್ತರಷ್ಟು ಇರಲೇಬೇಕು ಎಂಬುದು ಅಲ್ಲಿನ ಸರ್ಕಾರದ ನಿಯಮ.
ಅಲ್ಲಿನ ಅಸಮಾನತೆಯನ್ನು ನಿವಾರಿಸಲು ಕೈಗೊಂಡಿರುವ ಸುಧಾರಣಾ ಕ್ರಮವಿದು. ತಮ್ಮ ಸ್ಟಾರ್ಲಿಂಕ್ ಕಂಪನಿಗೆ ಈ ನಿಯಮದಿಂದ ವಿನಾಯಿತಿ ಸಿಗಬಹುದು ಎಂಬುದು ಎಲಾನ್ ಮಸ್ಕ್ ಧೋರಣೆ. ಆದರೆ ಅದು ಕೈಗೂಡಲಿಲ್ಲ. ಹೀಗಾಗಿ ಎಲಾನ್ ಮಸ್ಕ್ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಎಂದು ದಕ್ಷಿಣ ಆಫ್ರಿಕಾ ಸರ್ಕಾರವು ಆರೋಪ ಮಾಡಿದೆ. ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಂಪೋಸಾ ಅವರು ಈ ಅಪಪ್ರಚಾರದ ವಿರುದ್ಧ ಎಲಾನ್ ಮಸ್ಕ್ಗೆ ಎಚ್ಚರಿಕೆಯನ್ನು ಸಹ ನೀಡಿದ್ರು. ಆದರೆ ದಕ್ಷಿಣ ಆಫ್ರಿಕಾದ ಕಪ್ಪು ಜನರು ಎದುರಿಸುವ ಕಟು ವಾಸ್ತವ ಬೇರೆಯೇ ಇದೆ. ಗೆದ್ದ ನಂತರವೂ ಸೋತು ಸುಣ್ಣವಾಗಿ ಹೋಗಿರುವ ಕಪ್ಪು ವರ್ಣೀಯ ಜನಸಮೂಹದ ಕತೆ ವ್ಯಥೆಯಿಂದ ಮೇಲೆದ್ದಿಲ್ಲ. ಕಪ್ಪು ಜನರ ಆಫ್ರಿಕನ್ ನ್ಯಾಷನಲ್ Congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರವಾದರೂ ಆ ನೆಲದ ಮೂಲ ನಿವಾಸಿಗಳು ಕೊಂಚ ಮುಗುಳುನಗೆ ಬೀರಬೇಕಿತ್ತು. ಆದರೆ ಈ ಸಮುದಾಯವನ್ನ ಕಪ್ಪು ಜನರ ಸರ್ಕಾರಗಳು ವಂಚಿಸಿದ್ವು. ಅವುಗಳ ಹಿಂದೆ ನಿಂತು ನಿಯಂತ್ರಣದ ಸೂತ್ರ ಹಿಡಿದಿರುವ ಬಿಳಿಯರ ಹುನ್ನಾರಗಳು, ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ವಿತ್ತ ನಿಧಿಗಳು ಒಂದಾಗಿ ನೇಯ್ದಿರುವ ಜಾಲದಲ್ಲಿ ಇಲ್ಲಿನ ಮೂಲ ನಿವಾಸಿಗಳು ಸಿಲುಕಿದ್ದಾರೆ. ದಕ್ಷಿಣ ಆಫ್ರಿಕಾದ ಜನಸಂಖ್ಯೆ ಹೆಚ್ಚು ಕಡಿಮೆ ನಮ್ಮ ಕರ್ನಾಟಕದಷ್ಟೇ, ಆರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ. ಕನಿಷ್ಠ ಮೂವತ್ನಾಲ್ಕು ಭಾಷೆಗಳನ್ನ ದಕ್ಷಿಣ ಆಫ್ರಿಕಾ ಆಡ್ತದೆ. ಹನ್ನೆರಡು ಅಧಿಕೃತ ಭಾಷೆಗಳು, ಅಂಚಿಗೆ ತಳ್ಳಲ್ಪಟ್ಟಿರುವ ಇಪ್ಪತ್ತೈದಕ್ಕೂ ಹೆಚ್ಚು ಅನಧಿಕೃತ ಭಾಷೆಗಳಿವೆ. ಇದು ಮಳೆಬಿಲ್ಲಿನ ಮೈತ್ರಿಯ ದೇಶ ಎಂದೇ ಹೆಸರುವಾಸಿಯಾಗಿದೆ. ಮುಷ್ಟಿಯಷ್ಟು ಬಿಳಿಯರ ಸರ್ಕಾರ ಈ ನಾಡಿನ ಮೂಲ ನಿವಾಸಿಗಳಾದ ಕಪ್ಪು ಜನ ಸಮಷ್ಟಿಯ ಮೇಲೆ ನಡೆಸಿದ ದಬ್ಬಾಳಿಕೆ, ಅತ್ಯಾಚಾರ, ಶೋಷಣೆಗಳ ವಿರುದ್ಧ ಅಹಿಂಸೆಯ ಅಸ್ತ್ರ ಬಳಸಿ ಗೆದ್ದ ಮಹಾನಾಯಕ ನೆಲ್ಸನ್ ಮಂಡೇಲಾ ಈಗ ಕಾಲವಶವಾಗಿದ್ದಾರೆ. ಈತನ ಗೆಲುವು ಈ ನಾಡಿನ ಮೂಲ ನಿವಾಸಿಗಳಾದ ಕಪ್ಪು ಸಮುದಾಯದ ಗೆಲುವಾಗಬೇಕಿತ್ತು. ಈತ ಮುಂದೆ ನಿಂತು ಮುನ್ನಡೆಸಿದ ಆಫ್ರಿಕನ್ ನ್ಯಾಷನಲ್ Congress ಸಿನ ವಿಜಯ ಎನಿಸಬೇಕಿತ್ತು. ಆದರೆ ಹಾಗಾಗಲಿಲ್ಲ. ಬಿಳಿಯರ ಭೇದ ಭಾವದ ದುರಾಡಳಿತದಲ್ಲಿ ನಾಲ್ಕನೆಯ ದರ್ಜೆಯ ಮೃಗಗಳಿಗೂ ಕಡೆಯಾಗಿ ಬದುಕಿದ ಈ ನೆಲದ ಮೂಲ ನಿವಾಸಿಗಳ ಆರ್ಥಿಕ ಸಾಮಾಜಿಕ ಸ್ಥಿತಿಗಳು ಇಂದಿಗೂ ಸುಧಾರಿಸಿಲ್ಲ. ಅವರ ಬದುಕುಗಳನ್ನು ಘೋರ ನಿರ್ದಯೆಯಿಂದ ಹೊಸಕೆ ಹಾಕಿದ್ದ ಬಿಳಿಯರ ಸರ್ಕಾರದ ಉಕ್ಕಿನ ಹಸ್ತ ಈಗಲೂ ಈ ಜನರ ಬೆನ್ನು ಬಿಟ್ಟಿಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ವರ್ಣಭೇದ ನೀತಿಯ ಘನಘೋರ ದುರಾಚಾರ ನಡೆಸಿದ ಅಲ್ಪಸಂಖ್ಯಾತ ಬಿಳಿಯರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಫ್ರಿಕನ್ ನ್ಯಾಷನಲ್ Congress ಸಿನ ಸರ್ಕಾರಕ್ಕೆ ದಾರಿ ಮಾಡಿದ್ದು ಹೊರನೋಟಕ್ಕಷ್ಟೇ ನಿಜ. ಆಫ್ರಿಕನ್ ನ್ಯಾಷನಲ್ Congress ಸಿನ ನಾಯಕರಲ್ಲಿ ತಮ್ಮದೇ ದೀನ ಸಮುದಾಯಕ್ಕೆ ಘನತೆಯ ಆತ್ಮಗೌರವದ ಬದುಕು ಕಟ್ಟಿಕೊಡುವ ಇರಾದೆ ಮರೆಯಾಗಿದೆ. ತಮ್ಮ ಕುಟುಂಬ, ಮಿತ್ರವರ್ಗದ ಉದ್ಧಾರಕ್ಕಷ್ಟೇ ಅವರು ಕಟಿಬದ್ಧರು. ರಾಜಿಗಳನ್ನು ಮಾಡಿಕೊಂಡಾದರೂ ಸರಿ ಅಧಿಕಾರ ಕೈಬಿಡದಂತೆ ಹಿಡಿದಿರುವ ಸ್ವಾರ್ಥದಲ್ಲಿ ಆಫ್ರಿಕನ್ ನ್ಯಾಷನಲ್ Congress ಸಿನ ನಾಯಕರಿದ್ದಾರೆ. ನಿಲ್ಲಲು ನೆಲವಿಲ್ಲದ, ತಲೆಯ ಮೇಲೆ ಸೂರಿಲ್ಲದ ದಕ್ಷಿಣ ಆಫ್ರಿಕಾದ ಕಪ್ಪು ಜನಸಮೂಹದ ದನಿ ಎನಿಸಿದ್ದರು ಕ್ಯಾಥೋಲಿಕ್ ಧರ್ಮಗುರು ಕೋಸ್ಮಸ್ ಡೆಸ್ಮಂಡ್. ಕಡೆಗೆ ಚರ್ಚನ್ನು ಧಿಕ್ಕರಿಸಿ ಕಪ್ಪು ಜನರ ಹೋರಾಟದ ಜೊತೆ ನಿಂತಿದ್ರು. ಆಫ್ರಿಕನ್ ನ್ಯಾಷನಲ್ Congress ನೇತೃತ್ವದ ಸರ್ಕಾರದ ಮಗ್ಗಲ ಮುಳ್ಳಾಗಿದ್ರು. ವರ್ಣಭೇದ ನೀತಿ ಅಂತ್ಯಗೊಂಡ ತರುವಾಯ ಕಪ್ಪು ಜನರ ಬವಣೆ ನಿಲ್ಲಲಿಲ್ಲ ಎಂದು ದುಃಖಿತರಾದರು ಕೋಸ್ಮಸ್ ಡೆಸ್ಮಂಡ್. ಇವರ ಪ್ರಕಾರ ಆಫ್ರಿಕನ್ ನ್ಯಾಷನಲ್ Congress ಸು ಬಿಳಿಯರ ಆಳ್ವಿಕೆಯಲ್ಲಿ ಬಹುದೀರ್ಘ ಕಾಲ ದೇಶ ಭ್ರಷ್ಟವಾಗಿದ್ದ ಕಾರಣ ದೇಶದ ಅಧಿಕಾರವನ್ನು ಕೈವಶ ಮಾಡಿಕೊಳ್ಳಲು ಯಾವ ಬೆಲೆಯನ್ನಾದರೂ ಬೇಕಾದರೂ ತೆರಲು ಆಫ್ರಿಕನ್ ನ್ಯಾಷನಲ್ Congress ತಯಾರಿತ್ತು. ಆದರೆ ದಕ್ಷಿಣ ಆಫ್ರಿಕಾದ ಮೂಲ ನಿವಾಸಿಗಳ ಉದ್ಧಾರಕ್ಕೆ ಕಾಣಿಕೆಯೊಂದನ್ನು ಕಟ್ಟಿಕೊಡುವ ದಾರ್ಶನಿಕ ಎತ್ತರಕ್ಕೆ ಮಂಡೇಲ ಏರಲಿಲ್ಲ. ಒಂದು ನಿರ್ದಿಷ್ಟ ಪೊಲಿಟಿಕಲ್ ಫಿಲಾಸಫಿಯೇ ಹುರುಳುಗಟ್ಟಲಿಲ್ಲ. ಬಣ್ಣ ಬಣ್ಣದಲ್ಲಿ ಹುಬ್ಬಿದ ಟೊಳ್ಳು ಮಿಠಾಯಿಯಂತೆ ಏನೂ ಇಲ್ಲದ ನಿರ್ಗತಿಕರು ಮತ್ತು ಎಲ್ಲವನ್ನೂ ಹೊಂದಿದ್ದ ಧನಿಕರ ನಡುವೆ ಕೃತ್ರಿಮ ಅನುಸಂಧಾನವೊಂದು ಏರ್ಪಟ್ಟಿತ್ತು. ವರ್ಣಭೇದ ನೀತಿಯ ಹಿಂದಿದ್ದ ದುರುಳರು ಆಂಗ್ಲೋ ಅಮೆರಿಕನ್ ಕಾರ್ಪೊರೇಷನ್ಗಳಂತಹ ದೈತ್ಯ ಶಕ್ತಿಗಳು ಈಗಲೂ ಮಂಕಾಗಿಲ್ಲ, ಹಿಂದಿನಷ್ಟೇ ಭದ್ರವಾಗಿ ಬೇರು ಬಿಟ್ಟು ನಿಂತಿವೆ. ಆಫ್ರಿಕನ್ ನ್ಯಾಷನಲ್ Congress ಮತ್ತು ಅದರ ಕೈವಾಡವಿರುವ ಭ್ರಷ್ಟ ಆಚರಣೆಗಳು, ಲೂಟಿಗಳು, ಸುಳ್ಳುಗಳು, ಕಗ್ಗೊಲೆಗಳ ಕುರಿತು ವರದಿಗಳು ಓದುಗರನ್ನ ತಲುಪದಂತೆ ಪತ್ರಿಕಾ ಸೆನ್ಸರ್ಶಿಪ್ ಸಹ ವಿಧಿಸಲಾಗಿದೆ. ಇನ್ನು ಬಿಳಿಯರ ಕಟ್ಟಕಡೆಯ ಸರ್ಕಾರದ ಮುಖ್ಯಸ್ಥ ಎಫ್ ಡಬ್ಲ್ಯೂ ಡಿ ಕ್ಲರ್ಕ್ ಸಾವಿರದ ಒಂಬೈನೂರ ತೊಂಬತ್ತರ ಫೆಬ್ರವರಿಯಲ್ಲಿ ನೆಲ್ಸನ್ ಮಂಡೇಲರ ಬಿಡುಗಡೆಗೆ ಆದೇಶ ನೀಡಿದ್ದ. ಜೊತೆ ಜೊತೆಗೆ ಆಫ್ರಿಕನ್ ನ್ಯಾಷನಲ್ Congress ಸಿನ ಮೇಲಿನ ನಿಷೇಧವನ್ನು ತೆರವು ಮಾಡಿದ್ದ. ಆದರೆ ಇದಕ್ಕೆ ಮುನ್ನವೇ ಆಫ್ರಿಕನ್ ನ್ಯಾಷನಲ್ Congress ಜೊತೆಗೆ ಬಿಳಿಯರ ಯೋಗಕ್ಷೇಮ ಮತ್ತು ಅಂತಾರಾಷ್ಟ್ರೀಯ ಸಮುದಾಯದ ಬೇಡಿಕೆಗಳ ಕುರಿತು ಒಪ್ಪಂದ ಕುದುರಿಸಿಬಿಟ್ಟಿದ್ದ. ಹಳೆಯ ಶೋಷಿತ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯ ವಿರುದ್ಧ ಯಾವುದೇ ಹಿಂಸಾಚಾರಕ್ಕೆ ಉತ್ತೇಜನ ನೀಡುವುದಿಲ್ಲ ಎಂಬುದಾಗಿಯೂ ಆಫ್ರಿಕನ್ ನ್ಯಾಷನಲ್ Congress ಸು ಮಾತು ಕೊಟ್ಟಿತ್ತು. ಈ ಮಾತಿಗೆ ಸ್ವತಂತ್ರ ನಂತರ ರಚಿಸಲಾದ ಹಲ್ಲು ಉಗುರುಗಳಿಲ್ಲದ ಬಡಪಾಯಿ ಟ್ರುತ್ ಆ್ಯಂಡ್ ರೀಕನ್ಸಿಲಿಯೇಷನ್ ಕಮಿಟಿಯೇ ಜೀವಂತ ಸಾಕ್ಷಿ. ಇನ್ನು ಯಾವುದೇ ಬೆಲೆಯನ್ನು ತೆತ್ತಾದರೂ ಭಾರೀ ಬಂಡವಾಳ ಹೂಡಿಕೆಯನ್ನು ಆಫ್ರಿಕನ್ ನ್ಯಾಷನಲ್ Congress ಸು ಓಲೈಸಿತ್ತು. ಆಫ್ರಿಕನ್ ನ್ಯಾಷನಲ್ Congress ಸಿನ ಕಾಣಿಕೆ ಮಬ್ಬಾಗಿ ಹೋಯಿತು, ಕಳಂಕಗೊಂಡಿತು. ದಮನ ದುರಾಚಾರದಲ್ಲಿ ದನಿ ಕಳೆದುಕೊಂಡಿದ್ದ ಜನಸಮುದಾಯದ ಕನಸುಗಳು ನನಸಾಗಲೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.